ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ರಪ್ಪ? ನೋಡಿ, ಒಂಬತ್ತನೇ ಅಧ್ಯಾಯ ಮೊದಲ ಕೊರಿಂಥಿಯರು ಪತ್ರಿಕೆಯಲ್ಲಿ, ನಾನು ಸ್ವಂತ ಸ್ವತಂತ್ರನಲ್ಲವೇ, ಅಪೋಸ್ತನಲ್ಲವೇ, ನಮ್ಮ ಕರ್ತನಾದ ಯೇಸುವಿನ ಕಂಡವನಲ್ಲವೇ? ನಾನು ಕರ್ತನ ಸೇವೆಯಲ್ಲಿ ಮಾಡದೆ ಕೆಲಸದಲ್ಲಿ ಫಲವು ನೀವೇ ಅಲ್ಲವೇ? ಕರ್ತನ ಸೇವೆಯಲ್ಲಿ ನನ್ನ ಫಲವು ನೀವೇ ಅಲ್ಲವೇ? ನಾನು ಅಪೊಸ್ತಲನಲ್ಲವೇ? ನಾನು ಸ್ವತಂತ್ರನಲ್ಲವೇ? ನಮ್ಮ ಕರ್ತನಾದ ಯೇಸುವಿನಲ್ಲಿ ನಾನು ಕಂಡ ಕಂಡ ಫಲವು, ಕರ್ತನ ಸೇವೆಯಲ್ಲಿ ಮಾಡಿದ ಫಲವು ನೀವೇ ಅಲ್ಲವೇ? ನನಗೆ ಹೇಳ್ರಿ. ನನಗೆ ವಿಮರ್ಶೆ ಮಾಡೋರು ಬಹುಮಂದಿ ಇದ್ದಾರೆ. ಈ ವಿಮರ್ಶೆಯಲ್ಲಿ ನಾನು ಬಹು ವೇದನೆಯಲ್ಲಿ ಹೋಗ್ತಾ ಇದ್ದೀನಿ, ಕಷ್ಟದಲ್ಲಿ ಹೋಗ್ತಾ ಇದ್ದೀನಿ, ಬಾಧೆಯಲ್ಲಿ ಹೋಗ್ತಾ ಇದ್ದೀನಿ. ಏಕೆಂದರೆ ಆರನೇ ವಚನ ನೋಡಿ ನೋಡ್ರಿ, ಅಥವಾ ಕೈ ಕೆಲಸವನ್ನು ಮಾಡದೆ ಜೀವಿಸುವುದಕ್ಕೆ ನನಗೂ ಬರ್ನಬಾನಿಗೂ ಮಾತ್ರ ಹಕ್ಕಿಲ್ಲವೇ? ಯಾವ ಸಿಪಾಯಿಯಾದರೂ ಸ್ವಂತ ಖರ್ಚಿನಿಂದ ಯುದ್ಧಕ್ಕೆ ಹೋಗುವುದುಂಟೆ? ದ್ರಾಕ್ಷ ತೋಟ ಫಲ ಹಾಕುವವನು ಅದರ ಫಲವನ್ನು ತಿನ್ನುವುದೇ ಇರುವನೇ? ಪಶುಗಳು ಸಾಕುವನು ಅದರ ಫಲವನ್ನು ತಿನ್ನುವುದೇ ಇರುವನೇ? ಪೌಲು ಬಹು ವಿಮರ್ಶೆ ಮಾಡ್ತಾ ಇದ್ದಾರೆ. ಇಂದಿನ ದಿವಸ ಯಾರಾದರೂ ವಿಮರ್ಶೆಗೆ ಸಿಕ್ಕಾಕೊಂಡ್ಬಿಟ್ಟಿದ್ದೀರಾ? ಎಷ್ಟು ಕೆಲಸ ಮಾಡಿದ್ರು ಏನೊಂದು ಕೆಡುಕನ್ನು ನಿಮಗೆ ಹೋರಿಸ್ತಾ ಇದ್ದಾರಾ? ಅವಮಾನದಲ್ಲಿದ್ದೀರಾ? ಎಷ್ಟು ಅದ್ಭುತಗಳನ್ನು ಕೊಂಡ್ ಕಾಣ್ತಾ ಇದ್ರು ನಿಮಗೆ ಹಿಂಸೆ ಅಥವಾ ಎದುರಾಗ್ತಾ ಇದ್ದೀನಾ? ನೋಡ್ರಿ, ಇಲ್ಲಿ ಬರ್ನಬ ಮಾತ್ರ ಹಕ್ಕಿಲ್ಲವನೇ? ಯಾವ ಸಿಪಾಯಿ ಇದ್ರೂ ಸ್ವಂತ ಖರ್ಚಿನಿಂದ ಯುದ್ಧಕ್ಕೆ ಹೋಗುವುದುಂಟೆ? ನಾವು ಕೆಲಸ ಮಾಡ್ತಾ ಇದ್ದೀವಿ, ಆದರೆ ನಮಗೆ ಫಲ ಇಲ್ಲ. ಫಲಗಳು ನೀವಲ್ಲ. ಬರ್ನಬ ಪೌಲು ಸುವಾರ್ತೆ ಮಾಡ್ತಾ ಇದ್ದಾರೆ. ಸುವಾರ್ತೆ ಮಾಡೋದಕ್ಕೆ ಕೆಲಸಗಾರರಿಗೆ ದುಡ್ಡು ಯಾರು ಕೊಡ್ತಾ ಇಲ್ಲ. ಯಾಕೆ ಅವ್ರು ಕೇಳ್ತಾ ಇಲ್ಲ? ಸ್ವಂತ ಖರ್ಚಿನಿಂದ ನೋಡ್ರಿ. ಅಥವಾ ಕೈ ಕೆಲಸವನ್ನು ಮಾಡದೆ ಜೀವಿಸುವುದಕ್ಕೆ ನನಗೂ ಬರ್ನಬಗೆ ಹಕ್ಕಿಲ್ಲವೇ ಅಂತ ನಾಲ್ಕು ಹನ್ನೆರಡರಲ್ಲಿ ನೋಡಿದ್ರೆ, ಮೊದಲ ಕೊರಿಂತಿ ನಾಲ್ಕು ಹನ್ನೆರಡು.
ಸ್ವಂತ ಕೈಗಳಿಂದ ಕೆಲಸ ಮಾಡಿ ದುಡಿಯುವವರಿಗೆ ಆಗಿದ್ದೇವೆ. ಬಯಸಿಕೊಂಡು ಹರಿಸುತ್ತೇವೆ, ಹಿಂಸೆಪಟ್ಟು ಸಹಿಸಿಕೊಳ್ಳುತ್ತೇವೆ. ಸ್ವಂತ ಕೈಗಳಿಂದ ಕೆಲಸ ಮಾಡಿ ದುಡಿಯುವವರು ಆಗಿದ್ದೇವೆ. ಸ್ವಂತ ಕೈಗಳಿಂದ ಕೆಲಸ ಮಾಡಿ ದುಡಿಯುವವರಾಗಿದ್ದೇವೆ. ಯಾಕೆ? ಅನೇಕ ಅನ್ಯ ಜನಗಳಿಗೆ ಸುವಾರ್ತೆ ಹೇಳ್ಬೇಕಂತ ಆತುರದಲ್ಲಿದ್ದಾರೆ. ಹೃದಯವು ತವಕ ಪಡ್ತಾ ಇದೆ. ಹೃದಯ ಅವರಿಗೆ ಬಹು ವಿಶೇಷವಾಗಿ ದೇವರು ಅವರನ್ನ ಬಲಗೈಯಿಂದ ಆದರಿಸ್ತಾ ಇದ್ದಾನೆ. ಆದರಿಸುವ ದೇವರು ಅವರಿಗಿದ್ದಾನೆ. ಇಂದಿನ ದಿವಸ ಯಾರಿಗಾದ್ರೂ ದೇವರು ಆದರಿಸ್ತಾ ಇದ್ದಾರಾ? ಯೆಸೇಪನಿಗ ಯೆಸೇಪನ ಹತ್ರ ದೇವರಿದ್ದಾನೆ, ಮೋಶೆ ಹತ್ರ ದೇವರಿದ್ದಾನೆ. ಇಂದಿನ ದಿವಸ ದೇವರು ಯಾರ್ಯಾರ ಹತ್ರ ಇದ್ದಾನೋ ಅವರ ಹತ್ರ ಅದ್ಭುತಗಳು, ಮಹತ್ ಕಾರ್ಯಗಳು, ಹಲವಾರು ಕೆ ಹಲವಾರು ಕೆಲಸಗಳು ನಡೆಯುತ್ತವೆ. ನೋಡ್ರಿ, ಪೌಲನು ಬರ್ನಬನು ಎಷ್ಟು ಚಿಂತೆಯಿಂದ ಹೇಳ್ತಾ ಇದ್ದಾರೆ ನೋಡ್ರಿ. ಸ್ವಂತ ಕೈಗಳಿಂದ ಕೆಲಸ ಮಾಡಿ ದುಡಿಯುವವರಾಗಿದ್ದೇವೆ, ಬಯಸಿಕೊಂಡು ಹರಿಸುತ್ತೇವೆ, ಬಯಸಿಕೊಂಡು ಬೈತಾ ಇದ್ದಾರಂತೆ. ಏಯ್, ಏನೋ ಸುವಾರ್ತೆ ಮಾಡ್ತಾ ಇದೀಯಾ, ಏರಿಯಾದ ಬಿಟ್ಟು ಅಂತ ಹೇಳ್ತಾ ಇದ್ರಂತೆ. ನೋಡ್ರಿ, ಹಿಂಸೆ ಪಟ್ಟು ಸಹಿಸಿಕೊಳ್ಳುತ್ತೇವೆ, ಅಪಕೀರ್ತಿ ಹೊಂದಿ ಆದರಿಸುತ್ತೇವೆ. ನಾವು ಈಗಿನವರೆಗೂ ಲೋಕದ ಕಸವು ಎಲ್ಲಾದರೂ ಹೊಲಸು ಎಂಬಂತಾಗಿದ್ದೇವೆ. ಕಸವು ಹೊಲಸು ಆಗಿದ್ದೇವೆ ಈ ಲೋಕದಲ್ಲಿ. ಎಷ್ಟು ವೇದನೆ, ಬಹು ವೇದನೆಯಿಂದ ಹೋಗ್ತಾ ಇದ್ದಾರೆ. ಪೌಲು ಬರ್ನಬ ಸುವಾರ್ತೆ ಹೇಳ್ತಾ ಇದ್ದಾರೆ, ಕಾಂಡಗಳು ಕಾಂಡಗಳು ತಿರುಗ್ತಾ ಇದ್ದಾರೆ. ಇಂದಿನ ದಿವಸ ಸೇವಕರು ಎಷ್ಟು ಕೆಲಸ ಮಾಡಿದ್ರು ಅವರಿಗೆ ಹಣ ಸಿಗ್ತಾ ಇಲ್ಲ, ಕುಟುಂಬ ಪೋಷಣೆ ಆಗ್ತಾ ಇಲ್ಲ. ಕಷ್ಟಪಟ್ಟು ಸುವಾರ್ತೆ ಹೇಳ್ತಾ ಇದ್ದಾರೆ. ಸೇವಕರಿಗೆ ನೀವು ಸಹಾಯ ಮಾಡ್ರಿ. ಯಾಕೆಂದ್ರೆ ಸಹಾಯವಿಲ್ಲದಿದ್ರೆ ಆ ಕೆಲಸ ಸ್ಟಾಪ್ ಆಗುತ್ತೆ, ನಿಲ್ಲೋಗುತ್ತೆ. ನೋಡ್ರಿ, ಮೊದಲ ಕೊರಿಂತಿ ಎರಡನೇ ಎರಡನೇ ಕೊರಿಂತಿ ಒಂಬತ್ತು ಆರರಲ್ಲಿ ನೋಡ್ರಿ ಎಷ್ಟು ವಿವರವಾಗಿ ಹೇಳ್ತಾ ಇದ್ದಾರೆ ನೋಡ್ರಿ. ಆದರೆ ಸ್ವಲ್ಪವಾಗಿ ಬಿತ್ತುವನು ಪೈರನ್ನು ಸ್ವಲ್ಪವಾಗಿ ಕೊಯ್ಯುವನು, ಹೆಚ್ಚಾಗಿ ಬಿತ್ತುವನು ಹೆಚ್ಚಾಗಿ ಕೊಯ್ಯುವನು. ಪ್ರತಿಯೊಬ್ಬನೂ ತನ್ನ ಹೃದಯದಲ್ಲಿ ನಿರ್ಣಯಿಸಿಕೊಂಡ ಪ್ರಕಾರ ಕೊಡಲಿ, ದುಃಖವನ್ನಾಗಲಿ ಬಲಾತ್ಕಾರದಿಂದ ಆಗಲಿ ಯಾರು ಕೊಡಬಾರದು. ದುಃಖ ಪಡ್ತಾ ಇದೀಯಾ, ನಾನು ದೇವ್ರಿಗೆ ಕೊಡ್ತಾ ಇದ್ದೆ ಅಂತ ಕೊಡ್ಬೇಡ.
ಬಲಾತ್ಕಾರದಿಂದ ಕೊಡಬೇಡ. ಹೃದಯದಲ್ಲಿ ಪ್ರತಿಯೊಬ್ಬನೂ ತನ್ನ ಹೃದಯದಲ್ಲಿ ನಿರ್ಣಯಿಸಿಕೊಂಡ ಪ್ರಕಾರವೇ ಕೊಡಬೇಕು. ಆದರೆ ಸ್ವಲ್ಪವಾಗಿ ಬಿತ್ತವನಿಗೆ ಪೈರನ್ನು ನೋಡ್ರಿ, ಈ ಲೋಕದಲ್ಲಿ ಪೈರು ಹೆಂಗೆ ಬಿತ್ತುತ್ತೋ ನಾವು ನಾವು ಹೆಂಗೆ ಕೊಯ್ತವೋ ನೋಡಿದಿರಲ್ಲ, ಹಾಗೆ ನಾವು ಭೂಮಿಯಿಂದ ಏನು ಮಾಡ್ತೇವೋ ಪರಮ ಪರದಲ್ಲಿ ಅದು ಬಿಚ್ಚುತ್ತೆ. ಭೂಮಿಯಲ್ಲಿ ನಾವು ಏನು ಬಂಧಿಸ್ತೇವೋ ಪರದಲ್ಲಿ ಕೂಡ ಅದು ಬಂಧಿಸ್ತ ಬಂಧಿಸುತ್ತೆ. ಮೊದಲ ಕೊರಿಂಥಿ ನಾಲ್ಕನೇ ಅಧ್ಯಾಯ ಇಪ್ಪತ್ತು ವಚನ ನಾವು ಓದ್ಕೊಳ್ಳೋಣ. ನಾಲ್ಕನೇ ಅಧ್ಯಾಯ ಇಪ್ಪತ್ತು. ದೇವರ ರಾಜ್ಯವು ಮಾತಿನಲ್ಲಲ್ಲ, ಶಕ್ತಿಯು ಆಧಾರಗೊಂಡಿದೆ. ದೇವರ ರಾಜ್ಯವು ಶಕ್ತಿಯಲ್ಲಿದೆ, ಶಕ್ತಿಯಲ್ಲಿಯೇ ಆಧಾರಗೊಂಡಿದೆ, ಶಕ್ತಿಯಾಗಿದೆ. ದೇವರು ಬಹುಕಾಲ ಸುಮ್ಮನೆ ಬಿಟ್ಟು ಬಿಡೋದಿಲ್ಲ ನಿನ್ನ ನಿನ್ನನ್ನ ಆಶೀರ್ವದಿಸ್ತಾನೆ, ದೀವಿಸ್ತಾನೆ. ಅವರ ಶಕ್ತಿಯನ್ನು ಗೊತ್ತು ಮಾಡಿಕೊಳ್ಳುವನು. ದೇವರ ರಾಜ್ಯವು ಮಾತಿನಲ್ಲಿಲ್ಲ, ದೇವರ ರಾಜ್ಯವು ಮಾತಿನಲ್ಲಿಲ್ಲ, ಶಕ್ತಿಯನ್ನೇ ಆಧಾರಗೊಂಡಿದೆ. ನಿಮ್ಮ ಇಷ್ಟ ಚಿತ್ತ ತೆಗೆದುಕೊಂಡು ನಿಮ್ಮ ಬಳಿಗೆ ಬರಲಿ, ಬೆತ್ತದಿಂದ ಬರಲ, ಪ್ರೀತಿಯಿಂದ ಸೌಮ್ಯದಿಂದ ಬರಲ. ನೋಡ್ರಿ, ಎಚ್ಚರಿಕೆ ಕೂಡ ಮಾಡ್ತಾ ಇದ್ದಾನೆ. ನೀವು ಯಾಕೆ ನಿಮ್ಮ ಹೃದಯ ಕಠಿಣ ಮಾಡ್ಕೊಳ್ತಾ ಇದ್ದೀರಾ? ದೇವರ ರಾಜ್ಯವು ಶಕ್ತಿಯಿಂದ ಇದೆ, ಆಧಾರಗೊಂಡಿದೆ. ದೇವರ ರಾಜ್ಯವು ಶಕ್ತಿಯಿಂದ ಆಧಾರಗೊಂಡಿದೆ. ಆಗಿ ನಾವು ದೇವರನ್ನ ಪ್ರೀತಿಸಬೇಕು, ಕೃಪೆಯಾಗಿಂದ ಕೃಪೆಗೆ ಹೋಗ್ಬೇಕು. ನೋಡ್ರಿ, ಪ್ರಾರ್ಥನೆ ಮಾಡ್ಕೊಳ್ಳೋಣ. ಕೀರ್ತನೆ ಏಳು ಹದಿನಾಲ್ಕರಲ್ಲಿ ಐತೆ, ನನ್ನ ಶತ್ರುವು ಕೇಡನ್ನು ಹೆದರಬೇಡ. ಶತ್ರುಗಳು ಕೇಡನ್ನು ಮಾಡ್ತಾರೆ, ಹೆದರಬಾರ್ದು. ಪ್ರಾರ್ಥನೆ ಮಾಡ್ಕೊಳ್ಳೋ. ತಂದೆ, ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಪ್ರತಿ ಒಬ್ಬನು ತನ್ನ ಹೃದಯದಲ್ಲಿ ನಿರ್ಣಯಿಸಿಕೊಂಡ ಪ್ರಕಾರ ಕೊಡಲಿ, ದುಃಖದಿಂದಾಗಲಿ ಬಲಾತ್ಕಾರದಿಂದಾಗಲಿ ಯಾರು ಕೊಡಬಾರ್ದು ಅಂತಂದು ಹೇಳಿದೀಯಪ್ಪ. ನಿನಗೆ ಸ್ತೋತ್ರ, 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 ಸ್ತೋತ್ರ. ಬಾ, ಸ್ವಲ್ಪವಾಗಿ ಬಿತ್ತವನು ಪೈರನ್ನು ಸ್ವಲ್ಪವಾಗಿ ಕೊಯ್ಯುವನು, ಹೆಚ್ಚಾಗಿ ಬಿತ್ತವನು ಹೆಚ್ಚಾಗಿ ಕೊಯ್ಯುವನು ಅಂತ ಹೇಳ್ತಿದ್ಯಪ್ಪ. ನಿನಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿನಗೆ ಚೆಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.